ರೈತರಿಗೆ ಮಾಡಿರುವಂಥ ಅಪ್ಲಿಕೇಶನ್ ಆಗಿರೋದ್ರಿಂದ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಆ್ಯಂಡ್ ಸರ್ವಿಸ್ ಪ್ರೊವೈಡರ್ಸ್ಗೆ ಇದು ಒಂದು ಒಳ್ಳೆಯ ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್. ಯಾಕಂದರೆ ಇದರಲ್ಲಿ ಇರೋ ಜನ ಎಲ್ಲ ರೈತರೇ.
Thank you so much sir. ಈ ತರ ಅಪ್ಲಿಕೇಶನ್ ಬಿಲ್ಡ್ ಮಾಡಿದ್ದೀರಾ, ತುಂಬಾ ಯೂಸ್ಫುಲ್ ಇದೆ. ಒಂದ್ ಇಬ್ರು ಮೂರ್ ಜನ ಕಸ್ಟಮರ್ ಕಾಲ್ ಮಾಡಿದ್ರು.
Sure sir. ಓಕೆ.
ಹಾ, ಒಂದೊಂದು ರೈತರು ಕಾಲ್ ಮಾಡ್ತಿದಾರಲ್ಲ, ಅದೊಂದು ಖುಷಿ ಅಷ್ಟೇ.
ಹೌದೌದು, ರೈತರಿಗೆ ಒಂದು ಎಕ್ಸ್ಪೋಜರ್ ಕೊಡೋಣ ಅಂತ ಹೇಳಿ ಮಾಡಿದಂತ application sir.
ಪ್ಲಾಟ್ಫಾರ್ಮ್ ಯೂಸ್ ಮಾಡ್ತಾ ಇದ್ದಾರೆ. Very very nice sir, thank you so much.
ತಮ್ಮ ಹೆಸರು ಸರ್?
Pavan ಅಂತ ಸರ್.
ಪವನ್. ಓಕೆ ಪವನ್ ಅವರೇ, thank you very much.
Pavan.
Okay sir.
Yes sir, thank you sir, thank you.
ಇದರಲ್ಲಿ ನೀವು ನಿಮ್ಮ ಕಂಪ್ನಿಯನ್ನು ರಿಜಿಸ್ಟರ್ ಮಾಡ್ಬೋದು, ನಿಮ್ಮಲ್ಲಿರುವಂಥ ಒಂದು ಪ್ರಾಡಕ್ಟ್ಸ್ನ ಲಿಸ್ಟ್ ಮಾಡ್ಬೋದು, ಫೋಟೋಸ್ ಹಾಕಿ, ವೀಡಿಯೋಸ್ ಹಾಕಿ, ಅದರ ಒಂದು ಪ್ರೈಸ್ ಹಾಕಿ, ಸೆಲ್ಲರ್ ಪೇಜ್ ಅಂತ ಸಿಗುತ್ತೆ ಎಕ್ಸ್ಕ್ಲೂಸಿವ್ ಆಗಲಿ. ನೀವು ಮಾಡ್ತಾ ಇರೋ ಎಲ್ಲ ಪ್ರಾಡಕ್ಟ್ಸನ್ನು ರೈತರಿಗೆ ಒಂದೇ ಕಡೆ ಕಂಡು ಬರುತ್ತೆ. ಮಿಲ್ಕಿಂಗ್ ಮಷಿನ್ ಇರ್ಬೋದು, ಫೀಡ್ ಇರ್ಬೋದು, ಕೌ ಮ್ಯಾಟ್ಸ್ ಇರ್ಬೋದು, ಹೊಸದಾಗಿ ಬಂದಿರೋ ಮಷಿನರೀಸ್ ಇರ್ಬೋದು, ಟ್ರಾಕ್ಟರ್ಸ್ ಇರ್ಬೋದು, ಟಿಲ್ಲರ್ಸ್ ಇರ್ಬೋದು, E V tractors, irrigation system, services ಅಲ್ಲಿ ಡ್ರೋನ್ ಸ್ಪ್ರೇ ಬರುತ್ತೆ, ಈ ಶುಗರ್ ಕೇನ್ ಹಾರ್ವೆಸ್ಟರ್ ಇರ್ಬೋದು, ರೈಸ್ ಹಾರ್ವೆಸ್ಟರ್ ಇರ್ಬೋದು, ಇದನ್ನೆಲ್ಲ ಸೇಲು ಮಾಡ್ಬೋದು, ರೆಂಟಿಗೂ ಹಾಕ್ಬೋದು. ಕೃಷಿ ಸೆಂಟ್ರಲ್ ಅಪ್ಲಿಕೇಶನ್ ನಲ್ಲಿ ನೀವು ಏನೇ ಲಿಸ್ಟ್ ಮಾಡ್ತೀರಾ ಅದು ನೀವಾಗೆ ತೆಗೆಯುವವರೆಗೂ ಅಲ್ಲೇ ಇರುತ್ತದೆ. ಯಾವುದೇ ರೈತರು ಯಾವಾಗಲೇ ಹುಡುಕಿದ್ರು ಅವರಿಗೆ ಸಿಗುತ್ತೆ. ರೈತರಾಗಿರಲಿ, ಸರ್ವಿಸ್ ಪ್ರೊವೈಡರ್ಸ್ ಆಗಲಿ, ಪ್ರಾಡಕ್ಟ್ ಮಾರೋರಾಗಿರಲಿ, ಟ್ರೇಡರ್ಸ್ ಆಗಿರಲಿ, ಇವ್ರು ಎಲ್ಲರಿಗೂ ಒಂದೇ ಸಿಂಗಲ್ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ this is the right platform for products and service providers in agriculture. So ಇಲ್ಲಿ ಮೈ ಸ್ಪೇಸ್ ಇರುತ್ತೆ. ಮೈ ಸ್ಪೇಸಲ್ಲಿ ಮೈ ಶಾಪ್ಸ್ ಅಂತ ಇರುತ್ತೆ. ಕೆಳಗಡೆ ಪ್ಲಸ್ ಮಾರ್ಕ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಸೆಲೆಕ್ಟ್ ಬಿಸ್ನೆಸ್ ಟೈಪ್ ಅಂತ ಇರುತ್ತೆ. ಇಲ್ಲಿ ಸ್ಟೋರ್ ಅಂತ ಚೂಸ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಬಿಸ್ನೆಸ್ ನೇಮ್ ಕೊಡಿ, ಹೆಸರು ಮತ್ತು ನಿಮ್ಮ ಒಂದು ಮೊಬೈಲ್ ನಂಬರ್ ಆ್ಯಡ್ ಮಾಡಿ. ಇಂಡಿವಿಜುವಲ್ ಪ್ರೊಫೈಲ್ ಅಂತ ಇರುತ್ತೆ, ಒಂದು ಬಿಸ್ನೆಸ್ ಪ್ರೊಫೈಲ್ ಅಂತ ಬರುತ್ತೆ. ಈಗ ಬಿಸ್ನೆಸ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಈಗ ಬ್ಲೂ ಸ್ಕ್ರೀನ್ ಆಗಿದೆ. ಇದು ಒಂದು ಎಕ್ವಿಪ್ಮೆಂಟ್ ಕ್ರಿಯೇಟ್ ಮಾಡಿ ನೋಡೋಣ. ಈಗ ನೋಡಿ, ನೀವು ಹಾಕಿರುವಂಥ ಮಿಲ್ಕಿಂಗ್ ಮಷಿನ್ನು ಇಲ್ಲಿ ಫಸ್ಟಿಗೆ ಬಂದಿದೆ. ಬಟ್ ಅದೇ ರೀತಿ ನೀವು ಹತ್ತು ಪ್ರಾಡಕ್ಟ್ ಆ್ಯಡ್ ಮಾಡಿದ್ರೆ ಹತ್ತು ಪ್ರಾಡಕ್ಟ್ಸು ಇದೇ ಪೇಜಲ್ಲಿ ಕಂಡು ಬರುತ್ತೆ. ಯಾವುದೇ ರೈತರಿಗೆ ಇಂಟ್ರೆಸ್ಟ್ ಇದ್ದಲ್ಲಿ ಅವ್ರು ಡೈರೆಕ್ಟಾಗಿ ನಿಮಗೆ ಕಾಲ್ ಮಾಡ್ಬೋದು.
ಸರ್, ಈಗ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ವಿ ಕೃಷಿ ಸೆಂಟ್ರಲ್ ಆ್ಯಪ್ ಬಗ್ಗೆ.
ಹೌದು
ಸುಮಾರು ಜನ ರೈತರಿಗೆ ಇಷ್ಟಪಟ್ಟು ಡೌನ್ಲೋಡ್ ಮಾಡಿಕೊಂಡು ಹಲವಾರು ವಹಿವಾಟು ಸಹ ಮಾಡಿದ್ದಾರೆ. ಈಗ ಹಸು ಖರೀದಿ, ಕುರಿ ಖರೀದಿ, ಸೇಲ್ ಮಾಡುವಂಥದ್ದು, ಹಲವಾರು ಪ್ರಾಡಕ್ಟ್ ಸೈಲೇಜು ಇವೆಲ್ಲ ಮಾರಾಟ ಮಾಡುವಂಥದ್ದು ಎಲ್ಲ ಲಿಸ್ಟಿಂಗ್ಸ್ ಎಲ್ಲ ಆಗಿದೆ.
ಹೌದು ಹ್ಞೂ ಹೌದು
ಸರ್, ಈಗ ನಿಮಗೆ ಇದರ ಅಭಿಪ್ರಾಯ ಏನು ಅನಿಸುತ್ತೆ?
ನಮಗೂ ಸುಮಾರು ಫೀಡ್ಬ್ಯಾಕ್ಸ್ ಬಂದಿದೆ. First of all thank you Krushi Geleya ಚಾನಲ್ಗೆ. ಸುಮಾರು ರೈತರು ರಿಜಿಸ್ಟರ್ ಆಗಿದ್ದಾರೆ. ಅದು ರಿಜಿಸ್ಟರ್ ಆಗೋದಲ್ಲದೆ ಸುಮಾರು ವಹಿವಾಟುಗಳು ನಡೀತಾ ಇದ್ದಾವೆ. ಎಲ್ಲರೂ ತಮ್ಮ ಒಂದು ಲಿಸ್ಟಿಂಗ್ಸ್ನ ಹಾಕ್ತಾ ಇದ್ದಾರೆ. ಒಬ್ಬರೊಬ್ಬರಿಗೆ ಕಾಲ್ ಮಾಡಿ ಅದರ ಒಂದು ಬೆಲೆ ಆಗಲಿ, ಡೆಲಿವರಿ ಹೇಗೆ ಅಂತ ಎಲ್ಲ ವಿಚಾರಿಸ್ತಾ ಇದ್ದಾರೆ, ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ಫೋಟೋಸ್ ಹಾಕ್ತಾ ಇದ್ದಾರೆ. ಸೊ ಒಂದು ತುಂಬ ಒಳ್ಳೆಯ ಒಂದು ಪ್ರತಿಕ್ರಿಯೆ ಬಂದಿದೆ ಇಲ್ಲಿವರೆಗೂ.
ಸರ್, ಲಾಸ್ಟ್ ವಿಡಿಯೋದಲ್ಲಿ ರೈತರು ಯಾವ ಥರ ವಹಿವಾಟು ಮಾಡೋದು ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೆ.
ಹ್ಞೂ
ಈಗ ಕೃಷಿ ಯಂತ್ರಗಳು, ಉಪಕರಣಗಳು, ಏನೇ ಪ್ರಾಡಕ್ಟ್ಸ್ ಇದ್ದು ಸೆಲ್ಲರ್ಸು, ಟ್ರೇಡರ್ಸು ಯಾವ ಥರ ಇದ್ರಲ್ಲಿ ಮಾರಾಟ ಮಾಡುವಂಥದ್ದು ಸರ್?
ಹ್ಞೂ ಹ್ಞೂ ಓಕೆ, ಸೊ ಈಗ ನೀವು ಅಗ್ರಿಕಲ್ಚರ್ ಪ್ರಾಡಕ್ಟ್ಸು ಮತ್ತು ಸರ್ವಿಸಸ್ಸು ರೈತರಿಗೆ ಕೊಡೋದಾದರೆ, ಅವ್ರಿಗೆ ಮಾರ್ಕೆಟಿಂಗ್ ಮಾಡಬೇಕು ಅಂತಂದರೆ ಕೃಷಿ ಸೆಂಟ್ರಲ್ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಆಗಿದೆ. ಇದರಲ್ಲಿ ನೀವು ನಿಮ್ಮ ಕಂಪ್ನಿಯನ್ನು ರಿಜಿಸ್ಟರ್ ಮಾಡ್ಬೋದು, ನಿಮ್ಮಲ್ಲಿರುವಂಥ ಒಂದು ಪ್ರಾಡಕ್ಟ್ಸ್ನ ಲಿಸ್ಟ್ ಮಾಡ್ಬೋದು, ಅದರ ಬಗ್ಗೆ ನೀವು ಫೋಟೋಸ್ ಹಾಕಿ, ವೀಡಿಯೋಸ್ ಹಾಕಿ, ಅದರ ಒಂದು ಪ್ರೈಸ್ ಹಾಕಿ, ಆ ಒಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ಗೆ ನಿಮಗೆ ಸಂಪರ್ಕ ಮಾಡಬೇಕು ಅಂದರೆ ಯಾವ ನಂಬರ್ಗೆ ಕಾಲ್ ಮಾಡಬೇಕು, ಅದರ ಡೆಲಿವರಿ ಚಾರ್ಜಸ್ಸು ಅಥವಾ ಮೆಕ್ಯಾನಿಸಮ್ ಹೇಗಿರುತ್ತೆ, ಅದನ್ನೆಲ್ಲ ನೀವು ಒಂದು ಲಿಸ್ಟಿಂಗಲ್ಲಿ ಕ್ರಿಯೇಟ್ ಮಾಡಿ ಹಾಕ್ಬೋದು. ಇದರಲ್ಲಿ ಅದಲ್ಲದೆ ನಿಮ್ಮ ಒಂದು ಸೆಲ್ಲರ್ ಪೇಜ್ ಅಂತ ಸಿಗುತ್ತೆ ಎಕ್ಸ್ಕ್ಲೂಸಿವ್ ಆಗಲಿ. ನಿಮ್ಮ ಒಂದು ಕಂಪ್ನಿ ಒಂದು ಪೇಜಿಗೆ ಬಂದಾಗ ನೀವು ಮಾಡ್ತಾ ಇರೋ ಎಲ್ಲ ಪ್ರಾಡಕ್ಟ್ಸನ್ನು ರೈತರಿಗೆ ಒಂದೇ ಕಡೆ ಕಂಡು ಬರುತ್ತೆ. ಸೊ ರೈತರು ಒಂದು ಪ್ರಾಡಕ್ಟ್ ನೋಡದೆ ಹಲವಾರು ಪ್ರಾಡಕ್ಟ್ಸು ಅವರಿಗೆ ಕಂಡು ಬರುತ್ತೆ. ಅದರಲ್ಲಿ ಯಾವುದಕ್ಕೆ ಯಾವುದೇ ಒಂದು ಪ್ರಾಡಕ್ಟ್ ಅವರಿಗೆ ಇಷ್ಟ ಆದಲ್ಲಿ ಆ ಒಂದು ಪ್ರಾಡಕ್ಟ್ ಮೇಲೆ ಕ್ಲಿಕ್ ಮಾಡಿ ಕಾಲ್ ಆಪ್ಷನ್ನಿಂದ ನಿಮಗೆ ಡೈರೆಕ್ಟಾಗಿ ನಿಮಗೆ ಕಾಲ್ ಬರುತ್ತೆ. ಇದೇ ರೀತಿ ಅದರಲ್ಲಿ ನಿಮಗೆ ಕಾಲ್ ಲಾಗ್ಸ್ ಅಂತಲೂ ಇರುತ್ತೆ. ಅದರಲ್ಲಿ ನೀವು ನೋಡಿದಾಗ ಯಾ ಎಷ್ಟು ಜನ ರೈತರು ನಿಮಗೆ ಸಂಪರ್ಕ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ ಈ ಮಾಹಿತಿನೂ ಸಿಗುತ್ತೆ, ಅವ್ರ ನಂಬರು ಅಲ್ಲಿರುತ್ತೆ. ನಿಮಗೆ ಬೇಕಾದಾಗ ಅಕಸ್ಮಾತ್ ನಿಮ್ಮ call center works only from nine to six ಅಂದಲ್ಲಿ ಮರುದಿನ ಬಂದು ಆ ಕಾಲ್ ಲಾಗ್ ನೋಡಿಬಿಟ್ಟು ನೀವು ಪುನಃ ಅವರಿಗೆ ಕಾಲ್ ಮಾಡ್ಬೋದು. ಈ ಥರ ಒಂದು ರಿಪೋರ್ಟಿಂಗ್ ಮೆಕ್ಯಾನಿಸಮ್ ಇರುತ್ತೆ. ಇದರಲ್ಲಿ ಒಂದು ಪ್ರೋಮೋ ಕಂಟೆಂಟ್ ಅಂತ ಫೀಚರ್ ಇರುತ್ತೆ. ಅದರಲ್ಲಿ ನಿಮ್ಮ ಕಂಪ್ನಿ ಬಗ್ಗೆ ಅಥವಾ ಏನೇ ಒಂದು ಹೊಸ ಪ್ರಾಡಕ್ಟ್ಸ್ ಬರೋದಾದರೆ ಅಥವಾ ನ್ಯೂಲಿ ಲಾಂಚ್ಡ್ ಪ್ರಾಡಕ್ಟ್ಸು ಅಥವಾ ಅಪ್ಕಮಿಂಗ್ ಪ್ರಾಡಕ್ಟ್ಸು ಅದ್ರ ಬಗ್ಗೆ ಎಲ್ಲ ಫೋಟೋಸು ವೀಡಿಯೋಸು ಹಾಕಿ ನೀವು ಒಂದು ಮಾರ್ಕೆಟಿಂಗ್ ಚಾನಲ್ ಆಗುತ್ತೆ. ಇದಷ್ಟು ಅಲ್ಲದೆ ನಿಮ್ಮಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾರ್ಕೆಟಿಂಗ್ ಮಾಡೋದಿತ್ತು ಅಂದರೆ ನಮ್ಮನ್ನು ನಮ್ಮ ಒಂದು ನಂಬರ್ ಮೇಲೆ ಸಂಪರ್ಕ ಮಾಡಿ, ಅದಕ್ಕೂ ನಾವು ಹೆಲ್ಪ್ ಮಾಡ್ತೇವೆ ನಿಮಗೆ. ಇದು ಒಂದು ರೈತರಿಗೆ ಮಾಡಿರುವಂಥ ಅಪ್ಲಿಕೇಶನ್ ಆಗಿರೋದ್ರಿಂದ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಆ್ಯಂಡ್ ಸರ್ವಿಸ್ ಪ್ರೊವೈಡರ್ಸ್ಗೆ ಇದು ಒಂದು ಒಳ್ಳೆಯ ಮಾರ್ಕೆಟಿಂಗ್ ಪ್ಲ್ಯಾಟ್ಫಾರ್ಮ್. ಯಾಕಂದರೆ ಇದರಲ್ಲಿ ಇರೋ ಜನ ಎಲ್ಲ ರೈತರೇ. ಸೊ ನೀವೀಗ ಹೊಸ ಬೇರೆ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ ನೋಡುವವರು ಬರೀ ರೈತರಲ್ಲ, ಸುಮಾರು ಜನರು ಇರ್ತಾರೆ. ಆ್ಯಂಡ್ ಜ ರೈತರು ನೋಡುವಂಥ ಒಂದು ಪರ್ಸೆಂಟೇಜ್ ತುಂಬ ಕಡಿಮೆ ಇರ್ಬೋದು. ಆದರೆ ಇಲ್ಲಿ ಯಾರೇ ನೋಡಿದ್ರೂ ಅವರು ಕೃಷಿಗೆ ಸಂಬಂಧಪಟ್ಟವರು ಇರ್ಬೋದು, ಅವರು ಬೇರೆ ವೆಂಡರ್ ಆಗಿರ್ಬೋದು ಅಥವಾ ಮೇನಾಗಿ ರೈತರಾಗಿರ್ತಾರೆ. ಸೊ ಇನ್ ಇದರ್ ಕೇಸ್ ನಿಮಗೆ ಬಿಸ್ನೆಸ್ ಜಾಸ್ತಿ ಆಗುತ್ತೆ. ಸೊ ಯಾವುದೇ ಥರದ ನೀವು ಒಂದು ಮಾರ್ಕೆಟಿಂಗ್ ಮಾಡಬೇಕು agriculture products and service providers ಇದ್ದಲ್ಲಿ ಇದು ಕೃಷಿ ಸೆಂಟ್ರಲ್ ಅಂತ ಅಪ್ಲಿಕೇಶನ್ ಸಿಗೋದಿಲ್ಲ. ಇದನ್ನು ದಯವಿಟ್ಟು ಡೌನ್ಲೋಡ್ ಮಾಡಿ, ರಿಜಿಸ್ಟರ್ ಮಾಡಿ, ನಿಮ್ಮ ಪ್ರಾಡಕ್ಟ್ಸ್ನ ಲಿಸ್ಟ್ ಮಾಡಿ, ನಿಮ್ಮ ಬಿಸ್ನೆಸ್ ಬೆಳೀಲಿಕ್ಕೆ ಒಂದು ಆಪರ್ಚುನಿಟಿ ಮಾಡಿ.
ಸರ್, ಈಗ ಸೆಲ್ಲರ್ಸು ಹಾಗೂ ಟ್ರೇಡರ್ಸು ಯಾವ್ಯಾವ ಪ್ರಾಡಕ್ಟ್ಸ್ನ ಇದರಲ್ಲಿ ಲಿಸ್ಟ್ ಮಾಡ್ಬೋದು ಸರ್?
ಹ್ಞೂ ಹ್ಞೂ ಸೊ ನೀವು ಅದೇ ಮೊದಲೇ ಹೇಳಿದ ಹಾಗೆ ಕೃಷಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಪ್ರಾಡಕ್ಟ್ಸು ಮತ್ತು ಸರ್ವಿಸಸ್ಸು ಇದರಲ್ಲಿ ಲಿಸ್ಟ್ ಮಾಡ್ಬೋದು. ನಿಮ್ಮ ಹತ್ರ ಎಲ್ಲ ಸೋಲಾರ್ ಪಂಪ್ ಸೆಟ್ ಇರ್ಬೋದು ಅಥವಾ ಇಂಡಕ್ಷನ್ ಮೋಟರೇ ಇರ್ಬೋದು ಅಥವಾ ಸೈಲೇಜ್, ಡೈರಿ ಸಂಬಂಧಪಟ್ಟಂಗೆ ಮಿಲ್ಕಿಂಗ್ ಮಷಿನ್ ಇರ್ಬೋದು, ಫೀಡ್ ಇರ್ಬೋದು, ಕೌ ಮ್ಯಾಟ್ಸ್ ಇರ್ಬೋದು, ಅಥವಾ ಬೇರೆ ಒಂದು ಮಷಿನರೀಸ್, ಹೊಸದಾಗಿ ಬಂದಿರೋ ಮಷಿನರೀಸ್ ಇರ್ಬೋದು, ಟ್ರ್ಯಾಕ್ಟರ್ಸ್ ಇರ್ಬೋದು, ಟಿಲ್ಲರ್ಸ್ ಇರ್ಬೋದು, small tractors, E V tractors, ಅಥವಾ ಇರಿಗೇಷನ್ಗೆ ಸಂಬಂಧಪಟ್ಟಂತೆ ಯಾವುದೇ ಪೈಪ್ಸು ಅಥವಾ ಒಂದು ಇರಿಗೇಷನ್ ಸಿಸ್ಟಮ್ಮು. ಇದಲ್ಲದೆ ನಿಮ್ಮಲ್ಲಿ ಸರ್ವಿಸಸಲ್ಲಿ ಡ್ರೋನ್ ಸ್ಪ್ರೇ ಬರುತ್ತೆ. ನೀವು ಎಷ್ಟೊಂದು ಜನ ಡ್ರೋನ್ ಸ್ಪ್ರೇ ಪೈಲಟ್ಸ್ ಇರ್ಬೋದು, ಡ್ರೋನ್ ಕಂಪ್ನೀಸ್ ಇರ್ಬೋದು. ಅದೇ ರೀತಿ ಸೋಲಾರ್ ಹೇಳಿದಾಗೆ, ಆಮೇಲೆ ಈ ಶುಗರ್ ಕೇನ್ ಹಾರ್ವೆಸ್ಟರ್ ಇರ್ಬೋದು, ನಿಮ್ಮ ಹತ್ರ ರೈಸ್ ಹಾರ್ವೆಸ್ಟರ್ ಇರ್ಬೋದು. ಇದನ್ನೆಲ್ಲ ಸೇಲು ಮಾಡ್ಬೋದು, ರೆಂಟಿಗೂ ಹಾಕ್ಬೋದು. ನೀವು ಬಿಸ್ನೆಸ್ ಆಗಿ ಕೂಡ ಇದರಲ್ಲಿ ರೆಂಟಿಂಗ್ ಫೀಚರು ಇರುತ್ತೆ. ಸೊ ನೀವು ಬಿಸ್ನೆಸ್ ಆಗಿ ಕೂಡ ಮಷಿನರಿಗಳನ್ನ ರೆಂಟ್ ಮಾಡಲಿಕ್ಕೆ ಕೊಡ್ಬೋದು.
ಸರ್, ಈಗ ರೈತರು ಕೃಷಿ ಸೆಂಟ್ರಲ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಯಾವ ಥರ ಅದರಲ್ಲಿ ವ್ಯವಹರಿಸ್ತಿದ್ದಾರೆ, ಏನೇನೆಲ್ಲ ಪ್ರಾಡಕ್ಟ್ಸ್ನ ಸರ್ಚ್ ಮಾಡ್ತಿದ್ದಾರೆ ಸರ್?
ಹ್ಞೂ ಹೌದು ಸರ್, ಈಗ ರೈತರಿಗೇನು ಅಂದರೆ ಕಂಡುಬರುವಂಥ ಲಿಸ್ಟಿಂಗ್ಸು ಲೇಟೆಸ್ಟ್ ಲಿಸ್ಟಿಂಗ್ಸ್. ಯಾರೇ ಒಂದು ಹೊಸದಾಗಿ ಒಂದು ಲಿಸ್ಟಿಂಗ್ ಆ್ಯಡ್ ಮಾಡಿದ ತಕ್ಷಣ ಅದೇ ಅವರಿಗೆ ಫಸ್ಟ್ ಕಂಡು ಬರುತ್ತೆ. ಈಗ ಸದ್ಯಕ್ಕೆ ರೈತರಿಂದ ರೈತರ ವಹಿವಾಟು ಮೇನಾಗಿ ನಡೀತಾ ಇರೋದ್ರಿಂದ ರೈತರಿಗೆ ತಮ್ಮ ಹಸುಗಳು ಕಾಣ್ತಾ ಇದ್ದಾವೆ, ಕುರಿಗಳು ಕಾಣ್ತಾ ಇದ್ದಾವೆ, ಈ ಗೊಬ್ಬರಗಳು ಕಾಣ್ತಾ ಇದ್ದಾವೆ, ಎಲ್ಲ ಇದೆ. ಬಟ್ ಸುಮಾರು ಜನರು ಸೋಲಾರ್ ಸರ್ವಿಸಸ್ಸು ಹುಡುಕ್ತಾ ಇದ್ದಾರೆ, ಡ್ರೋನ್ ಸ್ಪ್ರೇಸ್ ಹುಡುಕ್ತಾ ಇದ್ದಾರೆ. ಅವ್ರು ಡ್ರೋನ್ ಸ್ಪ್ರೇ ಹಾಕಿರೋರನ್ನ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ. ಅವ್ರನ್ನ ನಾವು ಒಂದು ಸ್ಯಾಂಪಲ್ ಆಗಿ ಕಾಲ್ ಮಾಡಿದ್ವಿ ಒಂದು ಡ್ರೋನ್ ಸ್ಪ್ರೇ ಪ್ರೊವೈಡರ್ನ. ಅವ್ರಿಗೆ ಫೋನ್ ಮಾಡಿ, ಸರ್ ಕಾಲ್ಗಳು ಬರ್ತಾ ಇದೆಯಾ ಅಂತ ಕೇಳಿದ್ವಿ. ಅವ್ರು ಹೇಳಿದ್ರು, ಹೌದು ನಮಗೆ ಕಾಲ್ಗಳು ಬರ್ತಾ ಇದೆ, ಬಟ್ ನಮ್ಮ ಹತ್ರ ಇರೋದು ಒಂದೇ ಡ್ರೋನ್ಸ್ ಇರೋದ್ರಿಂದ ನಮಗೆ ಸರ್ವಿಸ್ ಕೊಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಜನ ಇದ್ದಾರೆ, ಅಷ್ಟೊಂದು ಜನರಿಗೆ ಒಂದು ನೀಡಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಕಾಲ್ಗಳು ನಡೀತಾ ಇದೆ, ಪೋಸ್ಟ್ಸ್ ನಡೀತಾ ಇದೆ, ಸುಮಾರು ಜನರು ನ್ಯೂಸ್ಗಳು ನೋಡ್ತಾ ಇದ್ದಾರೆ, ಆ ವಿಡಿಯೋಗಳು ನೋಡ್ತಾ ಇದ್ದಾರೆ, ಹಾಗೂ ಲಿಸ್ಟಿಂಗ್ಸ್ ನೋಡೋ ಜನನೇ ಹೆಚ್ಚು, ಹಾಗೆ ಸಂಪರ್ಕ ಮಾಡೋ ಜನ ಹತ್ ತುಂಬ ಹೆಚ್ಚಾಗಿದ್ದಾರೆ.
ಸರ್, ಈಗ ಲಾಸ್ಟ್ ವಿಡಿಯೋ ಮಾಡಿದಾಗ ಕೆಲವು ರೈತರು ಮೀನುಗಾರಿಕೆ ಮಾಡೋರು ಮೀನುಗಳನ್ನ ಆ್ಯಡ್ ಮಾಡೋಕ್ಕಾಗ್ತಾಯಿರಲಿಲ್ಲ ಅಂತ ಹೇಳ್ತಿದ್ರು.
ಹಾಂ ಹಾಂ ಹೌದು ಹೌದು
ಆಮೇಲೆ ಲೆಮನ್ ಗ್ರಾಸ್ ಪ್ರಾಡಕ್ಟ್ಸ್ ಆ್ಯಡ್ ಮಾಡೋಕ್ಕಾಗ್ತಾಯಿರಲಿಲ್ಲ.
ಹೌದು
ಈಗ ಅವೆಲ್ಲ ಆ್ಯಡ್ ಮಾಡ್ಬೋದು ಸರ್?
ಖಂಡಿತವಾಗ್ಲೂ. ಸೊ ಒಂದ್ಸಲ ನಮಗೆ ಫೀಡ್ಬ್ಯಾಕ್ ಬಂದ ತಕ್ಷಣವೇ ನಾವು ಇಲ್ಲದೇ ಇರೋ ಪ್ರಾಡಕ್ಟ್ಸ್ಗಳನ್ನ ಆ್ಯಡ್ ಮಾಡ್ತೀವಿ. ಸೊ ಇದು ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಒಂದು ಮೂರು ನಾಲ್ಕು ತಿಂಗಳಾಗಿರೋದ್ರಿಂದ ನಿಮ್ಮ ಹತ್ರ ಎಲ್ಲ ಪ್ರಾಡಕ್ಟ್ಸು ಸಿಗಲಿಕ್ಕಿಲ್ಲ. ಆ ಥರ ಒಂದು ಸಿಗದೇ ಇರೋ ಒಂದು ಪರಿಸ್ಥಿತಿ ಬಂತು ಅಂದರೆ ಆ ಆ್ಯಪ್ ಅಪ್ಲಿಕೇಶನ್ನಲ್ಲೇ ನಮಗೆ ಒಂದು ವಾಟ್ಸಾಪ್ ಲಿಂಕು ಇದೆ. ಅದರಿಂದ ನಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಯಾವ ಪ್ರಾಡಕ್ಟ್ ಕಂಡು ಬರ್ತಾ ಇಲ್ಲ ಅಂತ ಹೇಳಿ ನಾವು ಅದನ್ನು ತಕ್ಷಣವೇ ಆ್ಯಡ್ ಮಾಡಿ ನಿಮಗೆ ತಿಳಿಸ್ಕೊಡ್ತೇವೆ.
ಸರ್, ಈಗ ಸೆಲ್ಲರ್ಸು ನಿಮ್ಮ ಅಪ್ಲಿಕೇಶನ್ನೇ ಯಾಕೆ ಯೂಸ್ ಮಾಡಬೇಕು?
ಹ್ಞೂ ಓಕೆ, ಸೊ ಒಂದು ಏನಂದರೆ ಇವತ್ತಿನ agriculture products and service providers ಏನಿದ್ದಾರೆ ಅವರಿಗೆ ಒಂದು ಮಾರ್ಕೆಟಿಂಗ್ ಚಾನೆಲ್ ಅಂತ ಇರೋದಂತಂದರೆ, ನೀವು ಕೃಷಿ ಮೇಳದಲ್ಲಿ ಒಂದು ಶಾಪ್ ಹಾಕಬೇಕು ಅಥವಾ ಯೂಟ್ಯೂಬು ಅಥವಾ ಇನ್ಸ್ಟಾಗ್ರಾಮಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತೀರಾ. ಈ ಕೃಷಿ ಮೇಳಕ್ಕೆ ಬರೋ ಜನ ರೈತರು ಲಿಮಿಟೆಡ್ ಆಗಿರ್ತಾರೆ, ಸಾವಿರ ಜನ ಎರಡು ಸಾವಿರ ಜನ ಬಂದಿರ್ತಾರೆ. ಬಟ್ ಇಡೀ ರಾಜ್ಯದ ರೈತರಿಗೆ ನಿಮ್ಮ ಒಂದು ಪ್ರಾಡಕ್ಟ್ ಬಗ್ಗೆ ಮಾರ್ಕೆಟಿಂಗ್ ಮಾಡೋದು ಹೇಗೆ? ನೆಕ್ಸ್ಟ್ ಬರೋದು ಯೂಟ್ಯೂಬು ಅಥವಾ ಇನ್ಸ್ಟಾಗ್ರಾಮು. ಈ ವಿಡಿಯೋಸ್ಗಳನ್ನ ಎಷ್ಟು ಜನ ರೈತರು ನೋಡ್ತಾರೆ, ಅದು ಒಂದು. ಅದಾದಮೇಲೆ ಈ ವಿಡಿಯೋಸು ಹಳೇದಾದಂಗೆ ನಿಮ್ಮ ಕಾಂಟ್ಯಾಕ್ಟು ಹೋಗ್ಬಿಡುತ್ತೆ ಅಲ್ಲಿಂದ, ಮತ್ತು ಇನ್ನೊಬ್ರದ್ದು ಏನೋ ಒಂದು ಪ್ರಾಡಕ್ಟ್ ಬರುತ್ತೆ.
ಕೃಷಿ ಸೆಂಟ್ರಲ್ ಅಪ್ಲಿಕೇಶನ್ನಲ್ಲಿ ನೀವು ಏನೇ ಲಿಸ್ಟ್ ಮಾಡ್ತೀರಾ ಅದು ನೀವಾಗೇ ತೆಗೆಯುವವರೆಗೂ ಅಲ್ಲೇ ಇರುತ್ತದೆ. ಸೊ ಯಾವುದೇ ರೈತರು ಯಾವಾಗಲೇ ಹುಡುಕಿದ್ರು ಅದು ನಿಮ್ಮ ಅವರಿಗೆ ಸಿಗುತ್ತೆ. ಅವ್ರು ಯಾವಾಗಾದರೂ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರಲ್ಲೇ ನೀವು ಮಾರ್ಕೆಟಿಂಗ್ ವೀಡಿಯೋಸು ಆ್ಯಡ್ ಮಾಡಿ, ಫೋಟೋಸು ಆ್ಯಡ್ ಮಾಡಿ, ನಿಮ್ಮ ಒಂದು ಕಂಪ್ನಿ ಬಗ್ಗೆ ಮಾರ್ಕೆಟಿಂಗ್ ಮೀಡಿಯಾನೂ ಹಾಕಿ. ಸೊ ಇಲ್ಲಿ ಇರುವಂಥ ಫೀಚರ್ಸ್ ನೋಡಿ. ಅದಾದಮೇಲೆ ಈ ಕೃಷಿ ಸೆಂಟ್ರಲ್ ಅಪ್ಲಿಕೇಶನ್ನಲ್ಲಿ ಒಂದು ಸಲ ನೀವು ಪ್ರಾಡಕ್ಟ್ ಹಾಕಿದ್ರೆ ಅದು ಯಾವಾಗಲೂ ಇರುತ್ತೆ, ರೈತರಿಗೆ ಯಾವಾಗಲೂ ಸಿಗುತ್ತೆ, ಸುಲಭವಾಗಿ ಸಿಗುತ್ತೆ, ಸುಲಭವಾಗಿ ಅವರು ನಿಮ್ಮನ್ನು ಕಾಲ್ ಮಾಡ್ಬೋದು. ಇದೆಲ್ಲ ಬೆನಿಫಿಟ್ಸ್ ಇರೋದು ಇದೇ ಒಂದು ಅಪ್ಲಿಕೇಶನ್ನಲ್ಲಿ. ಆ್ಯಂಡ್ ಈ ಥರ ಒಂದು ಅಪ್ಲಿಕೇಶನ್ ಬೇರೆ ಬರೀ ರೈತರೇ ಇರುವಂಥ ಒಂದು ಅಪ್ಲಿಕೇಶನ್ ಇಲ್ಲಿವರೆಗೂ ಇಲ್ಲ. ಆ ಕಾರಣದಿಂದ ಕೃಷಿ ಸೆಂಟ್ರಲ್ ಒಂದು ಕೃಷಿ ಸಮುದಾಯಕ್ಕೆ ಎಲ್ಲ ಒಂದು ರೈತರಾಗಿರಲಿ, ಸರ್ವಿಸ್ ಪ್ರೊವೈಡರ್ಸ್ ಆಗಿರಲಿ, ಪ್ರಾಡಕ್ಟ್ ಮಾರೋರಾಗಿರಲಿ, ಟ್ರೇಡರ್ಸ್ ಆಗಿರಲಿ, ಇವ್ರೆಲ್ಲರಿಗೂ ಒಂದೇ ಸಿಂಗಲ್ ಪ್ಲ್ಯಾಟ್ಫಾರ್ಮ್ ಆಗಿರೋದ್ರಿಂದ this is the right platform for products and service providers in agriculture. ಒಂದಿಷ್ಟು ಡೌಟ್ಗಳು ಬಂದಿತ್ತು ಕಸ್ಟಮರ್ಸಿಂದ ಫೀಡ್ಬ್ಯಾಕ್ ಅಂತ, ಅದನ್ನು ಒಂದಿಷ್ಟು ಕ್ಲಾರಿಫೈ ಮಾಡಿಬಿಡೋಣ ಫಸ್ಟಾಗಿ. ಮೊದಲನೇದಾಗಿ ಜನರಿಗೆ ಅಲ್ಲಿ ಮೇಲೆ ಕಾಲ್ ಬಟನ್ ಇದೆ ಅಂತ ಹೇಳಿದ್ದೆ ಲಾಸ್ಟ್ ಟೈಮು, ಮತ್ತೊಂದು ಸಲ ಅದನ್ನು ಹೇಳ್ತೀನಿ. ಯಾಕಂದರೆ ಕಮೆಂಟ್ಸಲ್ಲಿ ಸುಮಾರು ಜನ ಸರ್ ನಿಮ್ಮ ನಂಬರ್ ಕೊಡಿ ಅಂತ ಕೇಳ್ತಿದ್ದೀರಾ. ನಂಬರ್ ಕೇಳುವಂಥ ಪ್ರಶ್ನೆ ಬೇಕಾಗಿಲ್ಲ, ಯಾಕಂದರೆ ಮೇಲ್ಗಡೆನೇ ಕಾಲ್ ಆಪ್ಷನ್ ಇದೆ. ಆ ಕಾಲ್ ಆಪ್ಷನ್ ಒತ್ತಿದ್ರೆ ಡೈರೆಕ್ಟಾಗಿ ಆ ಸೆಲ್ಲರ್ ಅವ್ರಿಗೆ ಆ ನಂಬರ್ಗೆ ಫೋನ್ ಹೋಗುತ್ತೆ. ಅದು ಮೊದಲನೇದು. ಇನ್ನೂ ಒಂದು ಏನು ಅಂತಂದರೆ, ನೀವು ಒಂದಿಷ್ಟು ಜನ ಲಿಸ್ಟಿಂಗ್ಸ್ ಹಾಕಿದ್ದಾರೆ, ಹಾಕಿದಾಗ ಒಂದಿಷ್ಟು ಬೆಲೆಗಳನ್ನ ಹೆಚ್ಚಾಗಿ ಹಾಕಿದ್ದಾರೆ ಅಥವಾ ಕಡಿಮೆಯಾಗಿ ಹಾಕಿದ್ದಾರೆ. ಸೊ ಲಿಸ್ಟಿಂಗ್ ಮಾಡುವಾಗ ನಿಖರವಾದ ಬೆಲೆಯನ್ನು ಹಾಕಿ ಲಿಸ್ಟ್ ಮಾಡಿದ್ರೆ ನಿಮಗೆ ವಹಿವಾಟಿಗೆ ಸುಲಭವಾಗುತ್ತೆ, ಬೈಯರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಮೂರನೇದಾಗಿ, ನೀವು ಏನೇ ಪ್ರಾಡಕ್ಟ್ ಸೆಲ್ ಮಾಡುವಾಗ ದಯವಿಟ್ಟು ಅದ್ರ ಜೊತೆ ಒಂದು ಫೋಟೋ ಮತ್ತು ವೀಡಿಯೋ ಹಾಕಿ. ಅದನ್ನು ಹಾಕಿದಾಗ ಅದೆಲ್ಲ ರೀಲ್ಸಾಗಿ ಕನ್ವರ್ಟ್ ಆಗಿ ರೀಲ್ಸಲ್ಲಿ ಕಾಣುತ್ತೆ. ಸೊ ಹೆಚ್ಚಿನ ಜನ ನೋಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಮೂರು ಒಂದು ವೆರಿಫಿಕೇ ಕ್ಲಾರಿಫಿಕೇಷನ್ ಮಾಡೋದಿತ್ತು. ಆಮೇಲೆ ಮಾರ್ಕೆಟ್ ದರ ದರಗಳು ಅಂತ ಮೇಲ್ಗಡೆ ಇದೆ, ಅದರಲ್ಲಿ ನೀವು ಪೂರ್ಣ ಪಟ್ಟಿ ಅಂತ ಒತ್ತಿದ್ರೆ ಎಲ್ಲ ಒಂದು ಬೆಲೆ ಬೆಳೆಗಳ ಮಾರ್ಕೆಟ್ ಪ್ರೈಸಸ್ ಸಿಗತ್ತೆ. ಸೊ ಈ ನಾಲ್ಕು ಪಾಯಿಂಟ್ ನಮಗೆ ಬಂದಂಥ ಫೀಡ್ಬ್ಯಾಕು, ಇದರ ಬಗ್ಗೆ ನಾನು ನಿಮ್ಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ.
ಸರ್, ಈಗ ಸುಮಾರು ಜನ ಸೆಲ್ಲರ್ಸು, ಆಮೇಲೆ ಕೃಷಿ ಯಂತ್ರಗಳು ಮಾರಾಟ ಮಾಡೋರು, ಇವರೆಲ್ಲ ಏನು ಡೌಟ್ಸ್ ಅಂದರೆ ನಾವು ಹೇಗೆ ಇದರಲ್ಲಿ ಸೇಲ್ ಮಾಡುವಂಥದ್ದು, ಕೃಷಿ ಉಪಕರಣಗಳನ್ನು ಹೇಗೆ ಮಾರಾಟ ಮಾಡುವಂಥದ್ದು ಅನ್ನೋದು ಪ್ರಶ್ನೆ ಇತ್ತು.
ಹ್ಞೂ ಹ್ಞೂ ಓಕೆ
ಯಾವ ಥರ ಅವರು ಇದರಲ್ಲಿ ಒಂದು ಶಾಪ್ ಕ್ರಿಯೇಟ್ ಮಾಡಿಕೊಂಡು ವೈ what ಮಾಡೋದು ಸರ್?
ಓಕೆ ನೋಡೋಣ ಅದು ಹೇಗೆ ಮಾಡೋದು ಅಂಥೇಳಿ ಒಂದು ಎಕ್ಸಾಂಪಲ್ ತೊಗೊಂಡೇ ಮಾಡೋಣ.
ಇವರು ಮಂಜುನಾಥ್ ಎಂಟರ್ಪ್ರೈಸಸ್ ಅಂಥೇಳಿ ಇವರು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಇವರು ಅವ್ರ ಹತ್ರ ಡೈರಿ ಇಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ಸೊ ಅವ್ರು ಹೇಗೆ ಒಂದು ಶಾಪ್ನ ಕ್ರಿಯೇಟ್ ಮಾಡಿಕೊಂಡು ಲಿಸ್ಟಿಂಗ್ಸ್ ಮಾಡ್ಬೋದು ಅಂತ ನೋಡೋಣ. ಸೊ ಇಲ್ಲಿ ಮೈ ಸ್ಪೇಸ್ ಇರುತ್ತೆ. ಮೈ ಸ್ಪೇಸಲ್ಲಿ ಮೈ ಶಾಪ್ಸ್ ಅಂತ ಇರುತ್ತೆ. ಸೊ my ಶಾಪ್ಸಿಗೆ ಹೋಗಿ ಇಲ್ಲಿ ಕೆಳಗಡೆ ಪ್ಲಸ್ ಮಾರ್ಕ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಸೆಲೆಕ್ಟ್ ಬಿಸ್ನೆಸ್ ಟೈಪ್ ಅಂತ ಇರುತ್ತೆ. ಇಲ್ಲಿ ಸ್ಟೋರ್ ಅಂತ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡಿಕೊಂಡು ಇಲ್ಲಿ ನಿಮ್ಮ ಒಂದು ಬಿಸ್ನೆಸ್ ನೇಮ್ ಕೊಡಿ, ಮಂಜುನಾಥ್ ಎಂಟರ್ಪ್ರೈಸಸ್ ಅಂತ ಹಾಕಿದ್ದೀನಿ. ಹಾಗೆ ಇವ್ರದ್ದು ಒಂದು ನಿಮ್ಮಲ್ಲಿ ಅವ್ರ ಕಂಪ್ನಿ ಫೋಟೋ ಇರ್ಬೋದು, ಬಿಲ್ಬೋರ್ಡ್ ಫೋಟೋ ಇರ್ಬೋದು, ಅದನ್ನು ಇಲ್ಲಿ ಅಪ್ಲೋಡ್ ಮಾಡಿ. ಇವ್ರದ್ದೊಂದು ಮಂಜುನಾಥ್ ಎಂಟರ್ಪ್ರೈಸಸ್ ಅಂತ ಒಂದು ಕಾರ್ಡ್ ಇದೆ, ಅದನ್ನು ಸದ್ಯಕ್ಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಅವರ ಒಂದು ಡಿಸ್ಕ್ರಿಪ್ಷನ್ ಬರಿಬೋದು. ಇವರು they deal with all agriculture dairy products ಅಂಥೇಳಿ, ಅಗ್ರಿಕಲ್ಚರ್ ಆ್ಯಂಡ್ ಡೈರಿ ಇಕ್ವಿಪ್ಮೆಂಟ್ಸ್ ಅಂಥೇಳಿ. ನಿಮ್ಮ ಕಂಪ್ನಿ ಯಾವಾಗ ಸ್ಟಾರ್ಟ್ ಆಗಿತ್ತು ಅಥವಾ ನಿಮ್ಮ ಕಂಪ್ನಿ ಬಗ್ಗೆ ಏನೇ ಬರಿಬೇಕಾಗಿದ್ದರೂ ಇಲ್ಲಿ ಬರಿಬೋದು. ಇಲ್ಲಿ ಕಾಂಟ್ಯಾಕ್ಟ್ ಪರ್ಸನ್ ಬಂದು ನಿಮ್ಮ ಒಂದು ಹೆಸರು ಮತ್ತು ನಿಮ್ಮ ಒಂದು ಮೊಬೈಲ್ ನಂಬರ್ ಆ್ಯಡ್ ಮಾಡಿ. ಆ್ಯಡ್ ಮಾಡಿಬಿಟ್ಟು ಇಲ್ಲಿ ಆ್ಯಡ್ ಆರ್ಗನೈಸೇಷನ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಈ ಸ್ಕ್ರೀನಿಗೆ ಕರ್ಕೊಂಡು ಹೋಗುತ್ತೆ. ಒಂದು ಇಂಡಿವಿಜುವಲ್ ಪ್ರೊಫೈಲ್ ಅಂತ ಇರುತ್ತೆ, ಒಂದು ಬಿಸ್ನೆಸ್ ಪ್ರೊಫೈಲ್ ಅಂತ ಬರುತ್ತೆ. ಈಗ ಬಿಸ್ನೆಸ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಈಗ ಬ್ಲೂ ಸ್ಕ್ರೀನ್ ಆಗಿದೆ ಇದು. ಸೊ ನಾವು you are working as a business profile. So ಇಲ್ಲಿ ನೀವು ಈಗ ನಾವು ಮೈ ಸ್ಪೇಸಿಗೆ ಹೋದರೆ ಇದು ನಿಮ್ಮ ಓವರ್ವ್ಯೂ ಸ್ಕ್ರೀನ್. ಇದರಲ್ಲಿ ಸರ್ವಿಸಸ್ಸು, ರಿಪೋರ್ಟ್ಸು ಅಂತ ಇರುತ್ತೆ. ಇದರಲ್ಲಿ ನೀವು ಇದನ್ನು ಎಡಿಟ್ ಮಾಡ್ಬೋದು ಬೇಕಾತಂದರೆ, ಇಲ್ಲ ಸರ್ವಿಸಸಲ್ಲಿ ಹೋಗಿ ಮೈ ಲಿಸ್ಟಿಂಗ್ಸ್ ಅಂತ ಇರುತ್ತೆ, ಅಥವಾ ಇಲ್ಲಿ ಹೋಮ್ ಪೇಜಿಂದನೂ ಮೈ ಲಿಸ್ಟಿಂಗ್ಸ್ ಅಂತ ಮಾಡ್ಬೋದು. ನೋಡೋಣ, ಈಗ ಒಂದು ಎಕ್ವಿಪ್ಮೆಂಟ್ ಕ್ರಿಯೇಟ್ ಮಾಡಿ ನೋಡೋಣ. ಇದರಲ್ಲಿ live stock management, milking machine ಅಂತ ಹಾಕಿದ್ವಿ. ಇದು ಆಟೋಮ್ಯಾಟಿಕ್ಕಾ ಸೆಮಿ ಆಟೋಮ್ಯಾಟಿಕ್ಕಾ ಅಂತ ಚೂಸ್ ಮಾಡಿ. ಅದೇ ರೀತಿ ಇದು ಎಷ್ಟು ಬಕೆಟ್ಸ್ ಇದೆ, ಸಿಂಗಲ್ ಬಕೆಟಾ ಡಬಲ್ ಬಕೆಟಾ, ಇದನ್ನೆಲ್ಲ ಚೂಸ್ ಮಾಡ್ಬೋದು. ಇದು ಎಷ್ಟು ಕ್ಲಸ್ಟರ್ಸ್ ಇದೆ, four clusters, single cluster, can capacity ಎಷ್ಟು ಲೀಟ್ರದ್ದು, ಇಪ್ಪತ್ತು ಲೀಟ್ರದ್ದು, ಇಪ್ಪತ್ತೈದು ಲೀಟ್ರದ್ದು, ಇದನ್ನೆಲ್ಲ ಹಾಕಿ ಇದರಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ನೀವು ಇದರಿಂದ ಎಷ್ಟು ಒಂದು ಕೌಸ್ ಮೇಂಟೈನ್ ಮಾಡ್ಬೋದು ಅಥವಾ ಇದರದ್ದೊಂದು ಪೂರ್ಣ ಮಾಹಿತಿನ ಬರಿಬೋದು. ಇಲ್ಲಿ ನಾನು one to five cows can ಅಂತ ಹಾಕ್ತೀನಿ. ಅದೇ ರೀತಿ ಇಲ್ಲಿ ನಾನು ಸೆಲ್ ಅಂತ ಹಾಕಿದ್ದೀನಿ. ಈಗ ನನ್ನ ಹತ್ರ ನಾನು ವ್ಯಾಪಾರಿ, ಸೊ ಹತ್ತು ಕ್ವಾಂಟಿಟಿ ಇರ್ಬೋದು, ಇಪ್ಪತ್ತು ಕ್ವಾಂಟಿಟಿ ಇರ್ಬೋದು, ಎಷ್ಟೋ ಒಂದು ಕ್ವಾಂಟಿಟಿ ಇರುತ್ತೆ, ಅಷ್ಟೊಂದು ಯೂನಿಟ್ಸ್ ಇದೆ. ಪ್ರತಿಯೊಂದು ಯೂನಿಟಿಗೆ ಹದಿನೆಂಟು ಸಾವಿರದ ಐದುನೂರು ಅಂತ ಹಾಕ್ತೀನಿ. ಇಲ್ಲಿ ಮಿಲ್ಕಿಂಗ್ ಮಷಿನ್ ಮೇಲ್ಗಡೆ ನೀವು ನೋಡಿದಾಗ ಇಲ್ಲಿ ಗ್ಯಾಲರಿನಲ್ಲಿ ನಾನು ಅದರದ್ದು ಒಂದು ಫೋಟೋ ಹಾಕ್ತೀನಿ, ಆ ಪರ್ಟಿಕ್ಯುಲರ್ ಮಿಲ್ಕಿಂಗ್ ಮಷಿನ್ದು. ಅದೇ ರೀತಿ ಅದರದ್ದೇ ಒಂದು ವಿಡಿಯೋ ಕೂಡ ಅಲ್ಲಿ ಹಾಕ್ತೀನಿ.
ಸೊ ಇದನ್ನು ಇಷ್ಟು ಮಾಡಿ ನೀವು ಆ್ಯಡ್ ಲಿಸ್ಟಿಂಗ್ ಅಂತ ಹೇಳಿದ್ರೆ ಈ ಒಂದು ಲಿಸ್ಟಿಂಗ್ ಎಲ್ರಿಗೂ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನೋಡಿ, ನೀವು ಹಾಕಿರುವಂಥ ಮಿಲ್ಕಿಂಗ್ ಮಷಿನ್ನು ಇಲ್ಲಿ ಫಸ್ಟಿಗೆ ಬಂದಿದೆ. ಸೊ ಯಾರೇ ರೈತರು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಕಾಣುತ್ತೆ. ಇದು ನಿಮ್ಮ ಒಂದು ಫೋಟೋ ಮತ್ತು ಅದೇ ರೀತಿ ವಿಡಿಯೋನೂ ಬಂದಿರುತ್ತೆ. ಅದೇ ರೀತಿ ಇಲ್ಲಿ ಎಲ್ಲ ನೀವು ಆಪ್ರೇಷನ್ ಆಟೋಮ್ಯಾಟಿಕ್ ಇದೆಯೋ, single bucket, cluster four, can capacity ಎಲ್ಲ ಬಂದಿರುತ್ತೆ. ಇಲ್ಲಿ ನೀವು ಎಲ್ಲಿ ಯಾವ ಊರವರು, ನಿಮ್ಮ ಪ್ರೈಸು ಎಲ್ಲ ಕಾಣುತ್ತೆ. ಇವರು ರೈತರು ಇಲ್ಲಿ ವಿಸಿಟ್ ಸ್ಟೋರ್ ಅಂತ ಹೇಳಿದ್ರೆ ನಿಮ್ಮ ಒಂದು ಸ್ಟೋರ್ಗೆ ಹೋಗುತ್ತೆ. ಇಲ್ಲಿ ನೀವು ಇದು ಒಂದೇ ಮಿಲ್ಕಿಂಗ್ ಮಷಿನ್ ಹಾಕಿರೋದ್ರಿಂದ ಒಂದೇ ಪ್ರಾಡಕ್ಟ್ ಕಾಣ್ತಾ ಇದೆ. ಬಟ್ ಅದೇ ರೀತಿ ನೀವು ಹತ್ತು ಪ್ರಾಡಕ್ಟ್ ಆ್ಯಡ್ ಮಾಡಿದ್ರೆ ಹತ್ತು ಪ್ರಾಡಕ್ಟ್ಸು ಇದೇ ಪೇಜಲ್ಲಿ ಕಂಡುಬರುತ್ತೆ. ಯಾವುದೇ ರೈತರಿಗೆ ಇಂಟ್ರೆಸ್ಟ್ ಇದ್ದಲ್ಲಿ ಅವ್ರು ಡೈರೆಕ್ಟಾಗಿ ನಿಮಗೆ ಕಾಲ್ ಮಾಡ್ಬೋದು. ಈಗ ಇನ್ನೂ ಒಂದು ಫೀಚರ್ ನೋಡೋದಾದರೆ ನೀವು ಸರ್ವಿಸಸಲ್ಲಿ ಹೋಗಿ ಪ್ರೋಮೋ ಕಂಟೆಂಟ್ ಅಂತ ಇದೆ. ಇಲ್ಲಿ ನಿಮ್ಮ ಕಂಪ್ನಿ ಬಗ್ಗೆ ಅಥವಾ ನಿಮ್ಮಲ್ಲಿ ಏನೇ ಒಂದು ಪ್ರಮೋಷನ್ ಕಂಟೆಂಟ್ ಇದೆಯಾ ಅದನ್ನು ಇಮೇಜು ಅಥವಾ ವೀಡಿಯೋ ಅದನ್ನು ಕೂಡ ನೀವು ಇಲ್ಲಿಂದ ಆ್ಯಡ್ ಮಾಡ್ಬೋದು. ಈಗ ನಾನು ಇನ್ನೊಂದು ಒಂದು ಇಮೇಜ್ ಆ್ಯಡ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಒಂದು ಬೇಕಾದರೆ ಇನ್ನೊಂದು ವೀಡಿ ವೀಡಿಯೋನೂ ಅಪ್ಲೋಡ್ ಮಾಡ್ಬೋದು. ಸೊ ಇದು ಎಲ್ಲ ನಿಮ್ಮ ಮಾರ್ಕೆಟಿಂಗ್ ಕಂಟೆಂಟ್ ಆಗುತ್ತೆ. ಸೊ ಒಂದು ಸಲ ನೀವು ಯಾವುದೇ ಒಂದು ಫೋಟೋ ಅಥವಾ ವೀಡಿಯೋ ಅಪ್ಲೋಡ್ ಮಾಡಿದಲ್ಲಿ ಇದು ಅಂಡರ್ ರಿವ್ಯೂ ಅಂತ ಕಾಣುತ್ತೆ. ಯಾಕಂದರೆ ಅದು ನಾವು ರಿವ್ಯೂ ಮಾಡಿಬಿಟ್ಟು ಅಪ್ರೂವ್ ಮಾಡ್ತೀವಿ. ಅದು ಮಾಡಿದ ತಕ್ಷಣ ನಿಮಗೆ ನಿಮ್ಮ ಪ್ರೊಮೋ ಕಂಟೆಂಟ್ ಆಗಲಿ, ಲಿಸ್ಟಿಂಗ್ನಲ್ಲಿ ಹಾಕಿರುವಂಥ ಫೋಟೋಸು, ವೀಡಿಯೋಸು ಎಲ್ಲ ಕಂಡುಬರುತ್ತೆ. ಅದನ್ನು ಬಿಟ್ಟು ಇಲ್ಲಿ ರಿಪೋರ್ಟ್ಸ್ ಅಂತ ಇರುತ್ತೆ, ಇಲ್ಲಿ ಕಾಲ್ ಲಾಗ್ಸ್ ಅಂತ ಇರುತ್ತೆ. ಸೊ ಈಗ ಯಾರೇ ಒಬ್ಬ ರೈತರು ನಿಮಗೆ ಸಂಪರ್ಕ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ ಅಂತಂದರೆ ಆ ಲಾಗ್ಸು, ಆ ಕಂಪ್ಲೀಟ್ ಡೀಟೇಲ್ಸು ಇಲ್ಲಿ ಕಂಡುಬರುತ್ತೆ. ನೀವು ಅವರಿಗೆ ಇಲ್ಲಿಂದಾನೇ ಬೇಕಾದರೆ ಕಾಲ್ ಬ್ಯಾಕ್ ಮಾಡ್ಬೋದು. ಸೊ ನೀವು ಈಗ ನೋಡ್ದಂಗೆ ಇವ್ರದ್ದು ಕಂಪ್ನಿ ರಿಜಿಸ್ಟ್ರೇಷನ್ನು ಮತ್ತು ಒಂದು ಲಿಸ್ಟಿಂಗ್ ಕ್ರಿಯೇಟ್ ಮಾಡೋದು ಹಾರ್ಡ್ಲಿ ಎರಡರಿಂದ ಮೂರು ನಿಮಿಷ ತೊಗೊಳತ್ತಷ್ಟೇ. ಸೊ ಪ್ರತಿಯೊಂದು ಪ್ರಾಡಕ್ಟಿಗೆ ನೀವು ನೋಡೋದಾದ್ರೂ ಬಹಳ ಅಂದರೆ ಒಂದು ನಿಮಿಷ, ನಿಮ್ಮ ಹತ್ರ ಮೀಡಿಯಾ ಕಂಟೆಂಟು ಎಲ್ಲ ಇತ್ತು ಅಂದರೆ ಒಂದು ನಿಮಿಷದಲ್ಲಿ ಒಂದು ಪ್ರಾಡಕ್ಟು ನೀವು ಇದರಲ್ಲಿ ರಿಜಿಸ್ಟರ್ ಮಾಡ್ಬೋದು. ಈಗ ನಾವು ನೋಡಿದಾಗೆ ನಿಮ್ಗೆ ತೋರಿಸಿದ್ನಲ್ಲ, ಆವಾಗ ನಿಮ್ಮ ಲಿಸ್ಟಿಂಗ್ ಇಲ್ಲಿ ಕಂಡು ಬರುತ್ತೆ ಮಿಲ್ಕಿಂಗ್ ಮಷಿನ್ ಅಂಥೇಳಿ. ವಿಸಿಟ್ ಸ್ಟೋರ್ ಅಂತ ಹೋಗಿ ನೀವು ಇಲ್ಲಿ ಸೆಲ್ಲರ್ ಮೀಡಿಯಾ ಅಂತ ಕಾಣುತ್ತೆ. ಸೊ ರೈತರಿಗೆಲ್ಲ ಇದು ಕಾಣುತ್ತೆ. ಈಗ ನಾವು ಅವಾಗ ಆ್ಯಡ್ ಮಾಡಿರುವಂಥ ಒಂದು ಪ್ರೋಮೋ ಕಂಟೆಂಟ್ ಫೋಟೋ ಇದು. ಸೊ ಇದೇ ರೀತಿ ಅವರಿಗೆಲ್ಲ ರೀಲ್ಸ್ ಆಗಿ ಇದು ಕಂಡುಬರುತ್ತೆ. ಸೊ ಇದು ನಿಮ್ಮ ಒಂದು ಶಾಪನ್ನು ರಿಜಿಸ್ಟರ್ ಮಾಡಿಬಿಟ್ಟು ಅದರೊಳಗೆ ಬೆಲೆ ಇರುತ್ತೆ, ರೈತರು ನಿಮಗೆ ಕಾಲ್ ಮಾಡ್ತಾರೆ. ಇಷ್ಟು ಸುಲಭವಾಗಿ ಮಾಡುವಂಥ, ರಿಜಿಸ್ಟರ್ ಮಾಡ್ಕೊಳ್ಳುವಂಥ ಒಂದು ಅಪ್ಲಿಕೇಶನ್ ಇದು. ಸೊ ಇದರಲ್ಲಿ ಈ ಬಿಸ್ನೆಸ್ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ದೀರಾ, ಪ್ರಾಡಕ್ಟ್ಸ್ ಆ್ಯಡ್ ಮಾಡಿದ್ದೀರಾ, ಇಲ್ಲಿವರೆಗೂ ರಿಪೋರ್ಟ್ಸ್ ಹೇಗೆ ನೋಡೋದು ಅದನ್ನು ಕೂಡ ಹೇಳಿದ್ದೀನಿ. ಈಗ ನಾಳೆ ನಿಮ್ಮಲ್ಲಿ ಅಕಸ್ಮಾತ್ತಾಗಿ ಆ ಪ್ರಾಡಕ್ಟ್ ಇಲ್ಲದೆ ಹೋಯಿತು ಅಥವಾ ಆ ಪ್ರಾಡಕ್ಟ್ ಪ್ರೈಸ್ ಚೇಂಜ್ ಮಾಡಬೇಕು ಅಂತಂದರೆ ನೀವು ವಾಪಸ್ಸು ಮೈ ಸ್ಪೇಸಿಗೆ ಹೋಗಿ ಇಲ್ಲಿ ಸರ್ವಿಸಸಲ್ಲಿ ಮೈ ಲಿಸ್ಟಿಂಗ್ಸ್ ಇರುತ್ತೆ. ನಿಮ್ಮ ಒಂದು ಲಿಸ್ಟಿಂಗ್ನ ಓಪನ್ ಮಾಡಿ ಇಲ್ಲಿ ಏನೇ ಒಂದು ಇನ್ಫಾರ್ಮೇಷನ್ನ ಇಲ್ಲಿ ಮಾಡಿಫೈ ಮಾಡ್ಬೋದು ನೀವು. ಇಲ್ಲಿ ಮಾಡಿಫೈ ಮಾಡಿ ಪ್ರೈಸ್ ಚೇಂಜ್ ಆಗಿದ್ದರೆ ಏನಾದರೂ, ಇಲ್ಲ ನಿಮ್ಮಲ್ಲಿ ಮಾರಾಟ ಆಗೋಯ್ತು ಅಥವಾ ನಿಮ್ಮಲ್ಲಿ ಅದು ಇಲ್ಲ ಇನ್ನು ಅಂತಂದರೆ ಇಲ್ಲಿ ಆ್ಯರೋ ಮಾರ್ಕ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಮಾರ್ಕ್ ಆ್ಯಸ್ ಸೋಲ್ಡ್ ಅಂತ ಮಾಡಿದ್ರೆ ಯಾರಿಗೂ ಈ ಲಿಸ್ಟಿಂಗ್ ಮುಂದೆ ಕಂಡುಬರೋದಿಲ್ಲ. So it will be marked as sold ಅಂಥೇಳಿ, ಅದು ಕ್ವಾಂಟಿಟಿಲಿ ಇರೋದಿಲ್ಲ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಕೃಷಿ ಸೆಂಟ್ರಲ್ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾರ್ಮಲ್ ಆಗಿ ಇಂಡಿವಿಜುವಲ್ ಪ್ರೊಫೈಲಲ್ಲೇ ಇನ್ಸ್ಟಾಲ್ ಮಾಡಿಕೊಂಡು ಮೈ ಶಾಪ್ಸಿಗೆ ಹೋಗಿ ನಿಮ್ಮ ಒಂದು ಇನ್ಸ್ಟಿಟ್ಯೂಷನ್ ಅಥವಾ ಆರ್ಗನೈಸೇಷನ್ನ ರಿಜಿಸ್ಟರ್ ಮಾಡಿ, ಲಿಸ್ಟ್ ಮಾಡಿ, ಫೋಟೋಸು, ವೀಡಿಯೋಸು ಮತ್ತು ಪ್ರೈಸು, ಅದರಲ್ಲೇ ಡೆಲಿವರಿ ಇನ್ಸ್ಟ್ರಕ್ಷನ್ಸು ಬರಿಬೋದು. ಡಿಸ್ಕ್ರಿಪ್ಷನ್ಸಲ್ಲಿ ನೀವು ಡೆಲಿವರಿ ಇನ್ಸ್ಟ್ರಕ್ಷನ್ಸು ಕೂಡ ಬರಿಬೋದು. ಇಷ್ಟೇ ಇದರಲ್ಲಿ ಇರುವಂಥದ್ದು.
ಸೆಲ್ಲರ್ಸ್ ಈಗ ಹೇಗೆ ಮಾರಾಟ ಮಾಡ್ತಾರೆ ಅಂತ ತೋರಿಸ್ಕೊಟ್ರಿ.
ಹ್ಞೂ ಹೌದು.
ಅದನ್ನು ಬ ಬೈಯರ್ಸ್ ರೈತರು ಹೇಗೆ ಖರೀದಿ ಮಾಡೋದು ಅಂತದ್ದು ತೋರಿಸ್ಕೊಡಿ ಸರ್.
ಹ್ಞೂ ಈಗ ಸೈಲೇಜ್ನ ಎಕ್ಸಾಂಪಲ್ ಆಗಿ ತೊಗೊಂಡು ನೋಡೋಣ ಅದು ಹೇಗೆ ಹುಡ್ಕೋದು ಅಂಥೇಳಿ. ಇಲ್ಲಿ ಕೆಳಗಡೆ ನಿಮಗೆ ಹುಡುಕಿ ಅಂತ ಒಂದು ಆಪ್ಷನ್ ಸಿಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆ ಒಂದು ಐಕಾನ್ ಸಿಗುತ್ತೆ ಅದೇ ಥರ, ಆ ಆಪ್ಷನ್ ಕ್ಲಿಕ್ ಮಾಡಿ. ಇದರಲ್ಲಿ ನಮಗೆ ಈಗ ಹುಡುಕ್ತಾ ಇರೋದು ಸೈಲೇಜು. ನಿಮ್ಮಲ್ಲಿ ಟೈಪ್ ಮಾಡಲಿಕ್ಕೆ ಬಂತು ಅಂದರೆ ಇಲ್ಲೇ ಕೆಳಗಡೆ ಆಪ್ಷನ್ ಇದೆ ಸರ್ಚು, ಇಲ್ಲಿ ಸೈಲೇಜ್ ಅಂತ ಹುಡುಕಿದ್ರೆ ಅದು ಸಿಗತ್ತೆ. ಇಲ್ಲ ಅಂತಂದರೆ ಟೈಪ್ ಮಾಡೋಕ್ಕೆ ಬೇಡ ಅಂತಂದರೆ ನೀವು ಇಲ್ಲಿ ಈ ಕ್ಯಾಟಗರೀಸ್ ಮೂಲಕ ಹೋಗಿ ಮೇವು ಅಂತ ಹುಡುಕಿ, ಜಾನುವಾರು ಮೇವಿನಲ್ಲಿ ಸೈಲೇಜ್ ಅಂತ ಹುಡುಕಿ. ಸೊ ಇಲ್ಲಿ ನಿಮಗೆ ತೋರಿಸ್ತಾ ಇರುವಂಥದ್ದು ಮೂರು ಸೆಲ್ಲರ್ಸ್ ಇದ್ದಾರೆ, ಮೂರು ಜನ ಬೇರೆ ಬೇರೆ ಪ್ರೈಸಸ್ ಹಾಕಿದ್ದಾರೆ. ಅವರು ಬೇರೆ ಬೇರೆ ಒಂದು ರೀಜನ್ನಿಂದ ಬಂದಿರ್ತಾರೆ. ನಿಮಗೆ ಹತ್ತಿರವಾದಂಥ ರೀಜನ್ ಇರುವಂಥ ಲಿಸ್ಟಿಂಗ್ ಮೊದಲು ಮೇಲ್ಗಡೆ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅವ್ರ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಇವರು ಚಿತ್ರದುರ್ಗದವರು, ಇವ್ರದ್ದು ಪ್ರೈಸ್ ಏಳು ಕೆ ಜಿ, ಏಳು ರೂಪಾಯಿ ಪರ್ ಪ್ರತಿ ಕೆ ಜಿ. ಇವರು ಉತ್ತರ ಕನ್ನಡದವರು, ಇವರು ಒಂಬತ್ತು ರೂಪಾಯಿ ಪ್ರತಿ ಕೆ ಜಿ ಹಾಕಿದ್ದಾರೆ. ಹಾಗೆ ಇವರು ಶಿವಮೊಗ್ಗದವರು, ಇವರು ಎಂಟು ರೂಪಾಯಿ ಕೆ ಜಿ ಹಾಕಿದ್ದಾರೆ. ಸೊ ಇವ್ರಿಗೆ ಯಾರಿಗೆ ನೀವು ಸಂಪರ್ಕ ಮಾಡಬೇಕು ಅಂದರೆ ಇಲ್ಲಿ ಮೇಲ್ ಕಾಲ್ ಆಪ್ಷನ್ ಅಂತ ಇರುತ್ತೆ. ಆ ಕಾಲ್ ಬಟನ್ ಒತ್ತಿದ್ರೆ ಡೈರೆಕ್ಟಾಗಿ ಕಾಲ್ ಅವರಿಗೆ ಹೋಗುತ್ತೆ. ಅವರು ಡೆಲಿವರಿ ಮಾಡ್ತಾರಾ ಹೇಗೆ, ಅದರ ಪ್ರೈಸ್ ಏನು, ಅದನ್ನೆಲ್ಲ ನೀವು ಅವರಿಂದನೇ ತಿಳ್ಕೊಳ್ಬೋದು.
Thank you so much sir.
Okay okay
ಈ ತರ ಅಪ್ಲಿಕೇಶನ್ ಬಿಲ್ಡ್ ಮಾಡಿದ್ದೀರಾ, ತುಂಬಾ ಯೂಸ್ಫುಲ್ ಇದೆ.
sure sir.
ಇಬ್ರು ಮೂರ್ ಜನ ಕಸ್ಟಮರ್ ಕಾಲ್ ಮಾಡಿದ್ರು.
ಹೌದ್ರಾ? ನೈಸ್.
ಹಾ, ಒಂದೊಂದು ರೈತರು ಕಾಲ್ ಮಾಡ್ತಿದಾರಲ್ಲ, ಅದೊಂದು ಖುಷಿ ಅಷ್ಟೇ.
ಓಕೆ. ಹೌದೌದು, ರೈತರಿಗೆ ಒಂದು ಎಕ್ಸ್ಪೋಜರ್ ಕೊಡೋಣ ಅಂತ ಹೇಳಿ ಮಾಡಿದಂತ application sir.
ಪ್ಲಾಟ್ಫಾರ್ಮ್ ಯೂಸ್ ಮಾಡ್ತಾ ಇದ್ದಾರೆ. Very very nice sir, very nice.
ಖಂಡಿತವಾಗ್ಲು ಏನಾದ್ರೂ ಸೇಲ್ ಆಯ್ತು ಅಂದ್ರೆ ದಯವಿಟ್ಟು ತಿಳಿಸಿ sir, no problem.
Definitely sir, definitely sir.
Okay, ತಮ್ಮ ಹೆಸರು sir?
Thank you so much sir. Pavan ಅಂತ sir.
Pavan. Okay Pavan ಅವರೇ, thank you very much.
Pavan.
Okay sir.
Yes sir, thank you sir, thank you sir.